ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಭಾರಿ ಜಿದ್ದಾಜಿದ್ದಿಯ ಪೈಪೋಟಿ ನಡೆದಿದೆ. ಈ ಸಂದರ್ಭದಲ್ಲಿ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಈಗ ದಾವಣಗೆರೆಯಲ್ಲಿ ಯಾವ ರೀತಿ ವಾತಾವರಣ ಇದೆ ಅಂತ ಹೇಳ್ತಾರೆ?
ನಮ್ಮಲ್ಲಿ ಚುನಾವಣೆ ಸಮಯ, ಜನಗಳ ಸ್ಫೂರ್ತಿ, ನಮ್ಮ ಕಾರ್ಯಕರ್ತರ ಸ್ಫೂರ್ತಿ, ಎಲ್ಲರ ಒಂದು ಒಲವು ಸಾಕಷ್ಟು ನಮ್ಮ ಪಕ್ಷಕ್ಕೆ, ಅಭ್ಯರ್ಥಿ ಕಡೆಗೆ ಸಾಕಷ್ಟು ಒಲವು ತೋರಿಸ್ತಾ ಇದ್ದಾರೆ. ಈ ಚುನಾವಣೆ ಒಳ್ಳೆ ರೀತಿಯಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಜಯವನ್ನು ತರುತ್ತೆ ಅಂತ ನನ್ನ ಅನಿಸಿಕೆ. ಮತ್ತು ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಗ್ಯಾರಂಟಿಗಳು ಸಾಕಷ್ಟು ಕೆಲಸ ಮಾಡ್ತಾಯಿದ್ದಾವು. ಮತ್ತು ಮಹಿಳೆಯರು, ಅದರಲ್ಲಿ ಬಡವರು, ಮಧ್ಯಮ ವರ್ಗದವರು ಎಲ್ಲರೂ ಹೆಚ್ಚಿನ ರೀತಿಯಿಂದ ನಮಗೆ ಸ್ಪಂದಿಸ್ತಾರೆ. ಒಳ್ಳೆ ಮತ ಆಗಿ ಕನ್ವರ್ಟ್ ಆಗುತ್ತೆ ಅಂತ ನನಗೆ ಸಂಪೂರ್ಣವಾದ ನಂಬಿಕೆ, ವಿಶ್ವಾಸ ಇದೆ.
ಸರ್, ಬಿ ಜೆ ಪಿಯವರು ಮೋದಿ ಗ್ಯಾರಂಟಿ ಅಂತಕ್ಕಂಥದ್ದನ್ನು ವ್ಯಾಪಕವಾಗಿ ಪ್ರಚಾರ ಮಾಡ್ತಿದ್ದಾರೆ ಸರ್.
ಇಲ್ಲಿ ಯಾವ ಮೋದಿ ಗ್ಯಾರಂಟಿ ಇಲ್ಲ. ಏನಿದ್ದರೂ ನಮ್ಮ ಐದು ಗ್ಯಾರಂಟಿಗಳು ಜನಗಳಿಗೆ ತಲುಪ್ತಾ ಇದ್ದಾವೆ. ಸುಳ್ಳು ಭರವಸೆಗಳು ಕೊಟ್ಟು ಜನ ನೋಡಿಬಿಟ್ಟಿದ್ದಾರೆ. ಈಗ ನಮ್ಮ ಏನು ಬಡವರಿಗೋಸ್ಕರ ಮಾಡಿದಂಥ ಎರಡು ಸಾವಿರ ರೂಪಾಯಿ ಇರ್ಬೋದು, ಮಹಿಳೆಯರಿಗೆ ಬಸ್ ಫ್ರೀ ಇರ್ಬೋದು, ಮತ್ತು ಅಕ್ಕಿ ಫ್ರೀ ಇರ್ಬೋದು, ವಿದ್ಯುತ್ ಇರ್ಬೋದು, ಈ ರೀತಿ ಒಳ್ಳೆ ಕೆಲಸ ನಮ್ಮ Siddaramaiah ನವರು ಮಾಡಿದ್ದಾರೆ, ಮುಖ್ಯಮಂತ್ರಿಗಳು. ಆ ದೃಷ್ಟಿಯಲ್ಲಿ ಮಹಿಳೆಯರು ಸಾಕಷ್ಟು ಜನ ನಮಗೆ ಓಟ್ ಹಾಕ್ತಾರೆ.
ಸರ್, ಈಗ ಗ್ಯಾರಂಟಿ ಬಗ್ಗೆ ಮಾತ್ರ ಕಾಂಗ್ರೆಸ್ ಪ್ರಚಾರ ಮಾಡ್ತಿದೆ, ಅಭ್ಯರ್ಥಿ ಕುರಿತು ಏನು ಹೇಳಲಿಕ್ಕೆ ಬರ್ತೀರಿ ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ?
ನೀವೇ ಕಂಪೇರ್ ಮಾಡಿರಿ ಅಭ್ಯರ್ಥಿನ, ಬಿ ಜೆ ಪಿ ಅಭ್ಯರ್ಥಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿನ. ಕಾಂಗ್ರೆಸ್ ಅಭ್ಯರ್ಥಿ ಒಳ್ಳೆ ಎಜುಕೇಟೆಡ್ ಇದ್ದಾಳೆ ಮತ್ತು ಈಗ ಭಾಳ ವರ್ಷಗಳಿಂದ ಹೆಲ್ತ್ ಸಿಸ್ಟಮನ್ನು, ಹೆಲ್ತ್ ಕೇರ್ ಬಗ್ಗೆ ಸಾಕಷ್ಟು ಗಮನವನ್ನು ಕೊಟ್ಟು ಸಾಕಷ್ಟು ಜನಸೇವೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಆ ದೃಷ್ಟಿಕೋನದಲ್ಲಿ ಆ ಒಲವು ಜಾಸ್ತಿ ನಮ್ಮ ಪ್ರಭಾ ಕಡೆಗೆ ಜಾಸ್ತಿ ಇದೆ. ಮತ್ತು ಮುಖ್ಯವಾಗಿ ಪ್ರತಿಯೊಂದು ವಿಚಾರಗಳಲ್ಲಿ ಸ್ಪಂದಿಸ್ತಾರೆ. ಹಿಂದೆ ಸಾಕಷ್ಟು ನಮ್ಮ ಚುನಾವಣೆಗಳನ್ನ ಮಾಡಿದ್ದಾರೆ. ಹಾಗಾಗಿಬಿಟ್ಟು ಜನಗಳ ಪರಿಚಯನೂ ಜಾಸ್ತಿ ಇದೆ, ಪ್ರತಿಯೊಬ್ಬರೂ ಗುರುತಿಸ್ತಾರೆ. ಆ ದೃಷ್ಟಿಕೋನದಲ್ಲಿ ಒಲವು ಚೆನ್ನಾಗಿದೆ.
ಸರ್, ಈಗ ಆಲ್ರೆಡಿ ದಾವಣಗೆರೆಯಲ್ಲಿ ಮೋದಿಯವರು ಪ್ರಚಾರ ಸಭೆ ನಡೆಸಿದ್ದಾರೆ. ಈ ಕೊನೆಯದಾಗಿ ಈಗ ಪಕ್ಷೇತರ ಅಭ್ಯರ್ಥಿಯ ಇಂಪ್ಯಾಕ್ಟ್ ಏನಾಗುತ್ತೆ ಅಂತಾರೆ ಸರ್?
ನಮಗೇನಷ್ಟು ಏನಂತ ಪ್ರಾಬ್ಲಮ್ ಇಲ್ಲ ಅನಿಸ್ತದೆ, ಅಂತ ಏನು ಪ್ರಾಬ್ಲಮ್ ಆಗಲ್ಲ.
ಇದಿಷ್ಟು ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಾಂತಕುಮಾರ್ ಜೊತೆ ಬಸವರಾಜ್ ಮುದ್ರೂರು, ಟಿವಿ ನೈನ್.